ಅಲ್ಲಿರೋ ತಮಿಳ್ನಾಡು ಫೈಟ್ರ್ ಫೈಟ್ ಮಾ ಫೈಟರ್ಸ್ ಅವರು ಇವರು ವಿಲನ್ಗಳೆಲ್ಲ ಓಡ್ ಬಂದು ತಬ್ಕೊಂಡು ಮುತ್ತುಗಳಿಕ್ಕರು ನನಗೆ.
ಲೇ
ಏನು ಬಾಸ್ ಏನಮ್ಮ ನಮ್ಮ ಈ ಬಾಡಿ ಇಟ್ಕೊಂಡು ಅಲ್ಲಿಂದ ಬಂದಿದ್ಯಾ, ಓ ಮೈ ಗಾಡ್, ಏನು ಏನು ಭಯ ಬಿದ್ದುಬಿಟ್ಟು ಸೈಡ್ ನಿಂತ್ಕೊಂಡ್ಬಿಟ್ರು.
ಅವರೆಲ್ಲ ಹೆದರು ಬಿಟ್ರು,
ಏನಂತಂದ್ರೆ ಏನೂ ಇಲ್ಲ.
ಏನಿರಲಿಲ್ಲ.
ಅದಾದ ಮೇಲೆ ಇವಾಗ ಅಡ್ಡು ಟೋಟಲಿ ರೋಪ್ ಶಾಟ್ಸ್.
ಈಗೆಲ್ಲ ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ಎಲ್ಲ ರೋಪು ಅದು ಇದು ಎಲ್ಲ.
ಇವಾಗ ಇವಾಗ ಸಿಕ್ಕಲ್ಲಿ ಸುಮ್ಮನೆ ಚಿಂದಿ ಉಡಾಯಿಸ್ಕೊಂಡು ಹೋಗ್ಬಿಡ್ತೀರಿ ರೋಪ್ ಶಾಟ್.
ಹ್ಞೂ ಅಲ್ಲ, ಈಗ ಎಲ್ಲದಕ್ಕೂ ರೋಪೇನೆ, ಒಂಚೂರು ಹಿಂಗೆ ಮೂವ್ ಆಗೋದಕ್ಕೂ ರೋಪೆ ಹಂಗಾಗ್ಬಿಟ್ಟಿದೆ.
ರೋಪ್ ಶಾಟು ನಮಗೆಲ್ಲ ಏನು ರೋಪ್ ಶಾಟ್ ಇಲ್ಲ, ಒರಿಜಿನಲ್ ಆಗಿ ಬೀಳು, ಒರಿಜಿನಲ್ ಆಗಿ ಹೇಳು, ಒರಿಜಿನಲ್ ಆಗಿ ಎಗರು, ಎಲ್ಲ ಒರಿಜಿನಲ್.
ಹಾಂ ಓಕೆ ಹಾಂ ಓಕೆ ಓಕೆ
ಮೂರನೇ ವಾಲ್ಟಿಗೆ ಬಾಡಿ ತಿರುಗಿಲ್ಲ, ಸೀಲಿಂಗ್ ಟಚ್ ಆಗೋಯ್ತು ಬಾಡಿ, ಸ್ಟ್ರೈಟ್ ತಲೆ ಉಲ್ಟಾ ಬಂದ್ಬಿಟ್ಟು ಹಂಗೆ ಸ್ಟ್ರೈಟ್ ತಲೆ ಬಂದು ಲ್ಯಾಂಡ್ ಆಗೋಯ್ತು.
ಹಾಂ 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 ಓಕೆ ಹಾಂ ಹಾಂ ಎಸ್.
ಸ್ಪಾಟ್ ಡೆತ್ತು. ಫೈಟ್ರ್ ಆಗಿ ವಿಲನ್ ಆಗಿ ಹೋರಾಟಗಳು, ಆಮೇಲೆ ಕಾಮೆಂಟ್ಸ್ಗಳು ಏನಿಲ್ಲ.
ಅವಾಗೆಲ್ಲ ಅವಾಗೆಲ್ಲ ಹಣ ಸಿಗ್ತಾ ಇರ್ಲಿಲ್ವಾ ನಿಮಗೆ? ಮತ್ತೆ?
ಒಂದು ಕಳ್ಳ ಮಳ್ಳ ಸೋಲೋ ಫೈಟ್ ಮಾಡಿದ್ದೀನಿ, ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರು ಪೇಮೆಂಟ್ ಅಷ್ಟೇ, ಬರೀ ಸಾವಿರದ ಇನ್ನೂರು.
ಓಕೆ.
ಆಗ ಮಾತ್ರ ಖಾಲಿ ಮಾಡಲ್ಲ ಮಗನ.
ಆಮೇಲೆ ಇನ್ನೊಂದು, ಒಂದು ಸಿನಿಮಾ ಮಾಡಬೇಕು ಅಂದರೆ you should know the originality.
ಹ್ಞೂ
ಈಗ ನಮ್ಮ ಪ್ರಕಾರವಾಗಿ ಏನಂದರೆ, ಇವಾಗ ಸ್ಟೇಟ್ ಲೆವೆಲಲ್ಲಿ ಸ್ಪೋರ್ಟ್ಸ್ ಕಾಂಪೀಟ್ ಮಾಡೋನು ತಗೊಂಡೋಗ್ಬಿಟ್ಟು ಒಲಿಂಪಿಕ್ ಅವ್ರ ಜೊತೆ ಬಿಟ್ಟರೆ
ಹ್ಞೂ ಹ್ಞೂ ಹಾಂ ಕರೆಕ್ಟ್. ಹ್ಞೂ ಹ್ಞೂ ಇಲ್ಲ,
ಓಡ್ತಾನ ಅವನು. ಒಲಿಂಪಿಕ್ ಚಾಂಪಿಯನ್ಸ್ಗಳು ಅವ್ರು ಓಡೋ ಸ್ಪೀಡೇ ಬೇರೆ, ಈ ಸ್ಟೇಟ್ ಲೆವೆಲಲ್ಲಿರೋರೆ ಓಡೋ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾವು ಎಲ್ಲಿದೆಯಪ್ಪ ಎಲ್ಲಿದೆಯಮ್ಮ ಬಮ್ಮ, ನಾಳೆ ವರ್ಕಿದೆ ಅಪ್ಪು ಸರ್ ಪಿಕ್ಚರು ಬಮ್ಮ, ಅಬ್ಬ ಏನು ನೀನೇ ಬೇಕು ಅಂತ ಗಲಾಟೆ ಮಾಡಿ ಬತ್ ಬಂದ್ಬಿಡಪ್ಪ.
ಹಾಂ ಹಾಂ
ಆಮೇಲೆ ಶೂಟಿಂಗ್ ತೊಂದರೆ ನೀನು ಬಂದಿಲ್ಲ ಅಂದರೆ ಶೂಟಿಂಗ್ಗಳೆಲ್ಲ ಟೆನ್ಷನ್ ಆಗೋತಿತ್ತೆ.
ಅನ್ನೋರು. ಓಕೆ ಓಕೆ. ನಿಮ್ಮ ಪರ್ಸನಾಲಿಟಿ, ನಿಮ್ಮ ಬಾಡಿ ನೋಡಿ ಎಲ್ಲ ಬರೀ ಆಫ್ ಆಫ್ ಶರ್ಟ್ಗಳು, ಆಫ್ ಆಫ್ ಬನಿಯನ್ಗಳು ಇದೇ ಜಾಸ್ತಿ ಹಾಕ್ಸ್ಬಿಟ್ರು.
ಮಾ ಹೌದು, ಹಾಫ್ ಶರ್ಟು ಬೇರ್ ಬೇರ್ ಬಾಡಿ ಬೇರ್ ಬಾಡಿಗಳು ಹಾಫ್ ಶರ್ಟು ಏನೇ ಬೋರ್ಡ್ ಹೊಡ್ಸ್ಕೋ ನಾಮೈಕೋ,
ಬೇರೆ ಬಾಡಿ, ಒಂದು ಕಚ್ಚೆ ಒಂದು ಪ್ಯಾಂಟು ಇಷ್ಟೆ. ಹಾಂ, ಪೂರ್ತಿ ಬಟ್ಟೆ ಹಾಕಕ್ಕೆ ಬಿಟ್ಟಿಲ್ಲ ನಿಮ್ಮನ್ನ.
ಬರೀ ಫೈಟ್ಗಳು, ಬರೀ ಆ್ಯಕ್ಷನ್ಗಳು, ಬರೀ ಇದೆ ಇದೆ ಇದೆ.
ಹ್ಞೂ ಹ್ಞೂ ಹಂಗಲ್ಲ.
ಬಟ್ ಅದರಲ್ಲಿ
ಇನ್ನೂರು ಸಿನಿಮಾಗಳಲ್ಲಿ ಆಕ್ಷನ್ ಮಾಡಿದ್ರಲ್ಲ, ತುಂಬ ಪ್ರಾಬ್ಲಮ್ ಆಗಿದ್ದು ಯಾವುದು?
ಹೌದು
ಯಾಕೆಂದರೆ ಫೈಟ್ ಮಾಸ್ಟರ್ ಯಾವತ್ತೂ ಕೂಡ ಜೀವದ ಹಂಗೆ ತೋರ್ದೇ ಫೈಟ್ ಮಾಡಬೇಕಾಗತ್ತೆ, ಫೈಟ್ ಮಾಸ್ಟರು ಮತ್ತು ಫೈಟರ್ಗಳೆಲ್ಲ.
ಹೌದೌದು ಹೌದೌದು ಹೌದು
ಓಕೆ, ಈಗ ಕೆಲವೊಂದು ಕಡೆ ಎಲ್ಲ ಡ್ಯೂಪ್ ಹಾಕ್ತಾರೆ, ಅದು ನೀವು ಹೇಳಿದ್ರಿ ನಾನು ಡ್ಯೂಪೇ ಹಾಕ್ಸ್ಕೊಂಡಿಲ್ಲ, ನಾನು ಪ್ಯಾಡು ಕೂಡ ಇಲ್ಲ, ಹಾಗೆ ಮಾಡಿದೆ ಅಂತ.
ಹೌದು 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 ಮಾದೇಶ ಮಾದೇಶ ಫ್ಲೈಓವರಿಂದ ಜಂಪು, ಫ್ಲೈಓವರ್ ಮೇಲಿಂದ ಜಂಪು, ಶಿವಣ್ಣ ಪಿಕ್ಚರ್.
ತುಂಬ ಡೇಂಜರಸ್ ಅಂದರೆ ಯಾವ ಫೈಟ್ ಮಾಡಿದ್ರು? ಹೌದಾ? ಹೇಗಿತ್ತು ಅದು? ಶಿವರಾಜ್ ಕುಮಾರ್ ಅವ್ರದ್ದು. ಹಾಂ ಹಾಂ ಹಾಂ
ಲಾಸ್ಟಲ್ಲಿ ಕರ್ನಾಟಕದ ಡಾನ್ ಅಂತ ನಮ್ಮನ್ನು ಕರೆಸ್ತಾರೆ, ಈ ಕರ್ನಾಟಕದ ಡಾನ್ ಇವರು, ಆ ರವಿ ಬೆಳಗೆರೆ ವಿಲನ್ನು,
ಹಾಂ ಹೋ, ಡಾನ್ ಅಂದಮೇಲೆ ಹಂಗೆ ಇರಬೇಕು ನೋಡಿ. ಹಾಂ
ಅಚ್ಚು ಕತ್ತಿ ಲಾಂಗು ಯಾವುದು ಬೇಕಾಗಿಲ್ಲ ನೋಡು, ನಿನ್ ಲುಕ್ಕಲ್ಲೇ ಸತ್ತೋಗ್ಬಿಡ್ಬೇಕು. ಚೂಸ್ಕೊಂಡ್ರ.
ಹಾಂ
ರವಿ ಬೆಳಗೆರೆ ಈ ಕರ್ನಾಟಕದ ಡಾನ್ನ ಕರೆಸೋ ಅಂದಾಗ ನಾನೇನು ನನ್ನ ಇಂಟ್ರೊಡಕ್ಷನ್ಗಳಾಗುತ್ತೆ.
ಹಾಂ
ಆ ಥರ ಒಂದು ಎಪಿಸೋಡ್ ಅದು.
ಸೂಪರ್. ಹೆಂಗಿತ್ತು ಅದು?
ಆವಾಗ ಈ ಫೈಟ್ ಮಾಡೋವಾಗ ಲಾಸ್ಟಲ್ಲಿ ಫ್ಲೈಓವರ್ ಜಂಪು, ಇಂಟ್ರೊಡಕ್ಷನ್ ಫೈಟ್.
ಹ್ಞೂ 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 ಹ್ಞೂ
ಹಾಗೆ ಎಲ್ಲ ತಮಿಳ್ನಾಡು ಫೈಟ್ರುಗಳು ಅವರು ಇವರೆಲ್ಲ ಎಷ್ಟು ಜನ ವಾಪಸ್ ಹೋಗ್ಬಿಟ್ರೆ ನಾನು ಜಂಪ್ ಮಾಡಲ್ಲ ಸರ್, ಎಲ್ಲ ಸರ್ ಅಯ್ಯೋ ಎಲ್ಲ ಸರ್ ಏನೋ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನೋ ಉಯಿರು ಗೀರು ಪೊಯ್ಚಿನ ಏನು ತಮ್ಮ ತಮ್ಮ ಹಾಂ ಏನು ಬೆಡ್ಡು ಬಾಕ್ಸ್ ಹಾಕಿರ್ತಾರೆ, ಆದ್ರೂ ಆದ್ರೂ ಯಾವ್ರಿಗೂ ಮಾಡಲಿಲ್ಲ.
ಹ್ಞೂ ಫ್ಲೈಓವರ್ ಅಂದ್ರೆ ಅಷ್ಟು ಎತ್ತರ ಸರ್ ಅಲ್ಲಿಂದ ಹೆಂಗೆ ಡೈರೆಕ್ಟ್ ಜಂಪ್ ಮಾಡ್ತಾರೆ? ಹಾಂ, ಆದ್ರೂ ಹ್ಞೂ
ಎಷ್ಟೋ ಜನ ವಾಪಸ್ ಏ ನಾವು ಮಾಡಲ್ಲ, ಅಯ್ಯೋ ರಿಸ್ಕ್ ಏ ನಮ್ಮ ಪಂಡ್ರತ್ತಿಲ್ಲ ಸರಿ ಅಂದ್ಬಿಟ್ಟು ನಾನು ಹೋಗಿ ನಿಂತ್ಕೊಂಡೆ ಮಾಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ನಿಂತ್ಕೊಂಡ್ರೆ ನರ ಒಂಥರ ಎಳೀತು. ಅಷ್ಟೈಟಿಂದ ಫಸ್ಟು ನರ ಎಳೀತು ಹಂಗೆ ಒಂಥರ ನರಗಳೆಲ್ಲ ಹಂಗೆ ಎಳೀತು.
ಹ್ಞೂ ಹ್ಞೂ ಹ್ಞೂ
ನಿಂತ್ಕೊಂಡು ಕೆಳಗಡೆ ಹಿಂಗೆ ನೋಡ್ತಾ ಇದ್ದು ಹಿಂಗೆ ಜಂಪ್ ಮಾಡಬೇಕಲ್ಲಪ್ಪ, ಹಿಂಗೆ ಒಂಥರ ಸ್ಟಿಫ್ನೆಸ್ ಆಯಿತು.
ಹ್ಞೂ ಹ್ಞೂ
ಸರಿ ಅಂದ್ಬಿಟ್ಟು ಯಾಕೋ ಒಂಥರ ಅನಿಸ್ತು, ಈ ಶಾರ್ಟ್ನ ಅವಾಯ್ಡ್ ಮಾಡ್ಬಿಡೋಣ, ಈ ಶಾರ್ಟ್ನ ಅವಾಯ್ಡ್ ಮಾಡ್ಬಿಡೋಣ, ಯಾಕೆ ಮಾಡಬೇಕು ಇಷ್ಟೊಂದು ರಿಸ್ಕ್ ಹೆಂಗೆ ತೊಗೋಬೇಕು ಅಂತ ಹೇಳ್ಬಿಟ್ಟು ನಾನು ವಾಪಸ್ಸು ಎಕ್ಕದೆ.
ಹ್ಞೂ ಹಾಂ ಓಕೆ ಹಾಂ ಓಕೆ ಹಾಂ ಹಾಂ
ಆ ಶ್ರೀವತ್ಸ ಇದ್ಕೊಂಡು ಓಡ್ ಬಂದರು. ರೈ ವೇಣು ವೇಣು ಏನ್ರಿ ಯಾಕ್ರಿ ಯಾಕೋ ಒಂಥರ ಆಗ್ತಿದೆ ಸರ್.
ಹ್ಞೂ ಹ್ಞೂ
ರೈ ನಿಮ್ಮ ಕರ್ಸಿರೋ ನನಗೆ ನೀವಂದ್ರೆ ಏನ್ರಿ ಏನ್ರಿ ನೀವು ನೀವಂದ್ರೆ ಏನ್ರಿ ಹಾಂ ಆ ಥರ ಹೇಳು, ನೀವಂದ್ರೆ ಏನ್ರಿ ಏನು ನಿಮ್ಮನ್ನು ಏನು ಏನು ನೀವು ಏನ್ರಿ ನೀವು ಅಂದರು.
ಹಾಂ ಹ್ಞೂ ಕರ್ನಾಟಕದ ಡಾನು. ಹ್ಞೂ ಹ್ಞೂ ಹಾಂ ಹಾಂ
ಸರಿ ಯೋಚನೆ ಮಾಡಿದೆ. It was an insult for me, insult ನನಗೆ.
ಹ್ಞೂ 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 ಹ್ಞೂ
ನಮ್ಗೆ ಯಾರೂ ಒಂದು ಮಾತು ಹೇಳೋಂಗಿಲ್ಲ ನಮಗೆ. ಶಾರ್ಟ್ ಡೈ ಒಂದು ಡೈರೆಕ್ಟ್ರ್ ಯಾರು ನಮ್ಮನ್ನು ಏನು ಮಾತಾಡಬಾರ್ದು. ನಾನು ಆ ಥರನೇ ಸಿನಿಮಾಲ್ಲೂ ಅಷ್ಟೇ ಆ್ಯಕ್ಟಿಂಗ್ ಮಾಡೋವಾಗ, ಶೂಟಿಂಗ್ ಮಾಡೋವಾಗ, ಡೈಲಾಗ್ ಹೇಳೋವಾಗ ರಿಹರ್ಸಲ್ ಕೂಡ ಮಾಡ್ತಾಯಿರಲಿಲ್ಲ ನಾನು.
ಕರೆಕ್ಟ್ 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 ಕರೆಕ್ಟ್. ಹ್ಞೂ ಕೆಲಸ ಅಷ್ಟೇ.
ಅಯ್ಯೋ ಮತ್ತು ಮಾಸ್ಟರ್ ಅವ್ರು ಬಂದು ಹೇಳೋರು, ಸರ್ ಸರ್ ಅವ್ರು ರಿಹರ್ಸಲ್ಲೇ ಮಾಡಲ್ಲ ಅಂತಾರೆ ಇವರು.
ಹ್ಞೂ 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 ಕರೆಕ್ಟ್.
ಏನು ಸರ್ ಇವರು ಅಂದರೆ ಆ ಪಕ್ಕದಲ್ಲಿ ಹೇಳೋರು, ಸರ್ ಅವ್ರು ಹಂಗೆ ಸರ್ ರಿಹರ್ಸಲ್ ಮಾಡಲ್ಲ, ಟೇಕ್ ಟೇಕ್ ಮಾಡಿ ಅವ್ರು ಚೆನ್ನಾಗಿ ಮಾಡ್ತಾರೆ, ನೀವು ನೋಡಿ ಬೇಕಾದ್ರೆ ಅವ್ರು ಟೇಕ್ ಮಾಡಿ ಅಂದ.
ಹಾಂ, ಮಾಡಲ್ಲ. ಸು ಹೌದು. ಹ್ಞೂ ಹ್ಞೂ ಹ್ಞೂ
Take start camera action take ಆಗ್ಬಿಡು, ಫಸ್ಟ್ ಸೂಪರಾಗಿ ಮಾಡ್ತೀರಿ, ಮತ್ತು ರಿಹರ್ಸಲ್ ಯಾಕೆ ಮಾಡಲ್ಲ ನೀವು ಅನ್ನೋರು ನನ್ನ.
ಹಾಂ, ಮತ್ತೆ ಟೇಕ್ ಎ ಕಾನ್ಫಿಡೆನ್ಸ್ ಇದೆ, ಮಾಡ್ತಿದ್ದೀವಿ. ಹಾಂ ಹ್ಞೂ ಹಾಂ ಹಾಂ
ಈ ಥರ ಇದ್ದು ಬಲ್ರಿ ಮಾಡಿರಿ ಅಂದು ಶ್ರೀವತ್ಸ ಅದೇ ಅಂದ್ಬಿಟ್ಟು ನಿಂತ್ಕೊಂಡೆ. ಏನು ಮಾಡೋದು ಎಲ್ಲ ವಿಲನ್ ನಮ್ಮ ನಿಂತವ್ರೆ.
ಹ್ಞೂ
ಸ್ಟಾರ್ಟ್ ಕ್ಯಾಮ್ರಾ ಆ್ಯಕ್ಷನು ಏನು ಯೋಚನೆ ಮಾಡ್ತಾರೆ, ಜೈ ರಾಘವೇಂದ್ರ ಒಂದೇ ಹೆಸರು ನನ್ನ ಬಾಯಲ್ಲಿ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಸ್ವಾಮಿ ನೀನು ನಂಬಿದ್ದೀನಿ, ನಿನ್ನೆ ನಂಬಿದ್ದೀನಿ, ಜೈ ರಾಘವೇಂದ್ರ ಅಂತ ಒಂದು ಜಂಪು ಸರ್. ಹೂವು ಹೂವು ನೀವು ನಂಬೋದೇ ಇಲ್ಲ, ಯಾವುದೋ ಹೂವು ಮೇಲೆ ಬಿದ್ದಂಗೆ ಆಯ್ತು ನನಗೆ, ಫ್ಲವರ್ ಮೇಲೆ ಹೂವು ಮೇಲೆ ಬಿದ್ದಂಗೆ ಆಯಿತು.
ಹಾಂ ಹಾಂ ಓಕೆ ಹಾಂ
ಅಲ್ಲಿರೋ ತಮಿಳ್ನಾಡು ಫೈಟ್ರು ಫೈಟ್ ಮಾ ಫೈಟ್ರು ಅವರು ಇವರು ವಿಲನ್ಗಳೆಲ್ಲ ಓಡ್ ಬಂದು ತಬ್ಕೊಂಡು ಮುತ್ತುಗಳಿಕ್ಕರು ನನಗೆ.
ಹ್ಞೂ ಹಾಂ ಹಾಂ
ಏನು ಬಾಸ್ ಏನಮ್ಮ ನಮ್ಮ ಈ ಬಾಡಿ ಇಕ್ಕೊಂಡು ಅಲ್ಲಿಂದ ಬಂದಿದ್ಯಾ, ಓ ಮೈ ಗಾಡ್, ಏನು ಏನು ಭಯ ಬಿಟ್ಬಿಟ್ಟು ಸೈಡ್ ನಿಂತ್ಕೊಂಡ್ಬಿಟ್ರು.
ಅವರೆಲ್ಲ ಹೆದರು ಬಿಟ್ರು.
ಎಷ್ಟೋ ಜನ ಜಂಪ್ ಹೊಡಿಯೋಕ್ಕೆ ಮುಂದೆ ಬಂದಿಲ್ಲ. ಏ ನಾವು ಜಂಪ್ ಹೊಡಿಯಲ್ಲಪ್ಪ ಇವೆಲ್ಲ ಇಷ್ಟೈಟಿಂದ ಹೋಗಪ್ಪ ಅಂದು.
ಹ್ಞೂ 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 ಯಾಕೆ ಅದ್ರಲ್ಲಿ ರಿಯಲ್ಲೇ ಬೇಕಿತ್ತಾ?
ನಾವು ಅದು ಇಲ್ಲ, ಇವಾಗ ರೋಪ್ ಬಂದಿಲ್ಲ.
ಕೆಲವೊಂದ್ಸಲ ಈಗ ರೋಪ್ ಎಲ್ಲ ಕಟ್ಟೋದೆಲ್ಲ ಮಾಡ್ತಾರಲ್ಲ. ಹಾಂ
ನಾವು two thousand five Kashi from village Sudeep ಜೊತೆ ಮಾಡಿದ್ರೆ ಅಲ್ಲಿವರೆಗೂ ಏನಂತಂದ್ರೆ ಏನಿಲ್ಲ.
ಹ್ಞೂ ಏನಿರಲಿಲ್ಲ.
ಅದಾದ ಮೇಲೆ ಇವಾಗ ಅಡ್ಡು ಟೋಟಲಿ ರೋಪ್ ಶಾಟ್ಸ್.
ಈಗೆಲ್ಲ ಸ್ವಲ್ಪ ಅಡ್ವಾನ್ಸ್ಡ್ ಆಗಿ ಎಲ್ಲ ರೋಪು ಅದು ಇದು ಎಲ್ಲ.
ಇವಾಗ ಇವಾಗ ಸಿಕ್ಕಲ್ಲಿ ಸುಮ್ಮನೆ ಚಿಂದಿ ಉಡಾಯಿಸ್ಕೊಂಡು ಹೋಗ್ಬಿಡ್ತೀವಿ ರೋಪ್ ಶಾಟ್
ಹ್ಞೂ ಅಲ್ಲ, ಈಗ ಎಲ್ಲದಕ್ಕೂ ರೋಪೇನೆ, ಒಂಚೂರು ಹಿಂಗೆ ಮೂವ್ ಆಗೋದಕ್ಕೂ ರೋಪೆ ಹಂಗೆ ಆಗ್ಬಿಟ್ಟಿದೆ.
ರೋಪ್ ಶಾಟು ನಮಗೆಲ್ಲ ಏನು ರೋಪ್ ಶಾಟ್ ಇಲ್ಲ, ಒರಿಜಿನಲ್ ಆಗಿ ಬೀಳು, ಒರಿಜಿನಲ್ ಆಗಿ ಹೇಳು, ಒರಿಜಿನಲ್ ಆಗಿ ಎಗರು, ಎಲ್ಲ ಒರಿಜಿನಲ್.
ಹಾಂ ಓಕೆ ಹಾಂ ಓಕೆ ಓಕೆ ಓಕೆ.
ಓಕೆ
ಈ ಈ ಸೇಫ್ಟಿ ಕೂಡ ಇಲ್ಲ. ಈ ಗ್ರೌಂಡ್ ಮೇಲೆ ಬೀಳ್ಬೇಕಾದ್ರೆ ರಿಯಲಾಗಿ ಗ್ರೌಂಡ್ ಮೇಲೆ ಬೀಳಬೇಕು.
ಹೌದಾ? ಬಿಟ್ಬಿಡ್ಬೇಕು ಹೊತ್ತಿಗೆ. ಎಷ್ಟೋ ಜನ ಪಾಪ ನಿಮ್ಮ ಥರ ಫೈಟರ್ಗಳು ಸತ್ತೋಗಿದ್ದಾರೆ.
ಸತ್ತೋಗೋರು ಸತ್ತೋಗಿದ್ದಾರೆ.
ಹಾಂ
ತಮಿಳ್ನಾಡಿಂದ ಒಬ್ಬ ರವಿ ಅಂತ ಬಂದಿದ್ದ, ಅವನಿಗೆ ಒಂದು ವಾಲ್ಟ್ ಹೋಗ್ಬೇಕಾಗಿತ್ತು, ಎರಡು ವಾಲ್ಟ್ ಹೋಗಿ ಬರಬೇಕಾಗಿತ್ತು.
ಹಾಂ ಹ್ಞೂ ಹಾಂ
ಹೋಗೋವಾಗ ಮೂರನೇ ವಾಲ್ಟ್ಗೆ ಬಾಡಿ ತಿರುಗಿಲ್ಲ, ಸೀಲಿಂಗ್ ಟಚ್ ಆಗೋಯ್ತು ಬಾಡಿ.
ಹಾಂ
ಸ್ಟ್ರೈಟ್ ತಲೆ ಉಲ್ಟಾ ಬಂದ್ಬಿಟ್ಟು ಹಂಗೆ ಸ್ಟ್ರೈಟ್ ತಲೆ ಬಂದು ಲ್ಯಾಂಡ್ ಆಗೋಯ್ತು, ಸ್ಪಾಟ್ ಡೆತ್ತು.
ಹಾಂ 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 ಹಾಂ
ಎಷ್ಟೋ ಜನ ಸತ್ತೋಗ್ಬಿಟ್ಟವ್ರೆ.
ಸತ್ತೋಗ್ಬಿಟ್ಟಿದ್ದಾರೆ. ಏನು ಅಪಾಯದ ಅಂಚಿನಲ್ಲೇ ಕೆಲಸ ಮಾಡಬೇಕಾಗಿರೋಂಥದ್ದು ಇದು.
ಆ ಥರ ಒಂದು ರಿ ರಿಸ್ಕಿ ಪ್ರಾ ಪ್ರಾಣ ಹೋಗೋದು ಗ್ಯಾರಂಟಿ ಅಂದ್ಕೊಂಡೇ ಹೋಗ್ಬೇಕು ಶೂಟಿಂಗ್ ನಾವು.
ಹ್ಞೂ ಹ್ಞೂ ಹೋಗ್ಬೇಕಷ್ಟೇ.
ಇದು ಗುರುಗಳು, ನನ್ನ ಹೆಸರು ಫುಲ್ ವೇಣುಗೋಪಾಲ್ ಅಂತ.
ಓಕೆ, ನಿಮ್ಮ ಪೂರ್ತಿ ಹೆಸರೇನು ಅಣ್ಣ? ವೇಣುಗೋಪಾಲ್ ಅಂತ.
ಹಾಂ, ನಾನು Kendriya Vidyalaya M E G student.
ಓಕೆ Okay.
ಅಲ್ಲಿ ಕಂಟಿನ್ಯೂಸ್ ಮೂರು ವರ್ಷ ಇಂಡಿವಿಜುವಲ್ ಚಾಂಪಿಯನ್ ನಾನು ಸ್ಕೂಲಲ್ಲೇ, ಸ್ಕೂಲ್ ಟೈಮಲ್ಲೇ ಚಾಂಪಿಯನ್ ನಾನು ಮೂರು ವರ್ಷ ಅಲ್ಲಿ.
ಹಾಂ ಓಕೆ. ಓಹೋ, ಹ್ಞೂ ಹ್ಞೂ ಸೂಪರ್.
ಅಲ್ಲಿಂದ ಕಾಲೇಜ್ ಬಂದೆ, college V V Puram college ಅಲ್ಲಿ ಬಂದೆ, ಅಲ್ಲಿಂದ ಸಿನಿಮಾಗೆ ಸೇರಿಕೊಂಡೆ.
ಹ್ಞೂ ಹ್ಞೂ
ಭಾಳ ನನ್ನ ಜೀವನ ಒಂದು ಮುಳ್ಳಿನ ಮುಳ್ಳಿನ ಹಾದಿ ಸರ್, ಕಷ್ಟದ ಫೈಟ್ರಾಗಿ, ವಿಲನ್ನಾಗಿ, ಹೋರಾಟಗಳು, ಆಮೇಲೆ ಕಾಮೆಂಟ್ಸ್ಗಳು ಏನಿಲ್ಲ.
ಎಸ್ ಅದಿ ಓಕೆ. ಹಾಂ ಹಾಂ ಎಸ್. ಅವಾಗೆಲ್ಲ ಅವಾಗೆಲ್ಲ ಹಣ ಸಿಗ್ತಾ ಇರ್ಲಿಲ್ವಾ ನಿಮಗೆ? ಮತ್ತೆ?
ಒಂದು ಕಳ್ಳ ಮಳ್ಳ ಸೋಲೋ ಫೈಟ್ ಮಾಡಿದ್ದೀನಿ, ಸಾವಿರದ ಇನ್ನೂರು ರೂಪಾಯಿ ಕೊಟ್ಟರು ಪೇಮೆಂಟ್ ಅಷ್ಟೇ, ಬರೀ ಸಾವಿರದ ಇನ್ನೂರು.
ಓಕೆ.
ಆಗ ಮಾತ್ರ ಖಾಲಿ ಮಾಡಲ್ಲ ಮಗನ.
ಅಷ್ಟು ಕಷ್ಟಪಟ್ಟು ಮಾಡಿದ ಫೈಟ್ ನಾನು ಅಟ್ಲೀಸ್ಟ್ ಒಂದು ಎರಡುವರೆ ಸಾವಿರ ಐದು ಸಾವಿರ ರೂಪಾಯಿ ಕೊಡ್ಬೋದು ಅಂದ್ಕೊಂಡು ಬರೀ ಸಾವಿರದ ಇನ್ನೂರು ರೂಪಾಯಿ ಕೈಗೆ ಸಿಕ್ತು.
ಹಾಂ ಓಕೆ.
ಏನೂ ಮಾತಾಡಿಲ್ಲ, ಸೈಲೆಂಟಾಗಿ ಮನೆ ಬಂದು ಈ ಥರ ಎರಡು ಸಾವಿರ.
ಹ್ಞೂ ಹ್ಞೂ ಅದೇ ತುಂಬ ದುಡ್ಡು ಅಂತ ನೋಡಿದ್ದೆ ಆವಾಗ ನೀವು ಸಿನಿಮಾದಲ್ಲಿ.
ಸಿಪಾಯಿ ಸಿಪಾಯಿ ಹ್ಞೂ ರವಿ ಸಾರು ಕೊಟ್ಟರು ಒಳ್ಳೆ ಪೇಮೆಂಟ್.
ಸಿಪಾಯಿ. ಹಾಂ, ಅಪ್ಪ ಅಪ್ಪ. ಹಾಂ, ಎಷ್ಟು ಕೊಟ್ಟರು ಅವಾಗ? ಹ್ಞೂ ಅಲ್ಲ.
ಒಂದೊಂದು ಶಾರ್ಟ್ಗೂ ಹತ್ತತ್ತು ಸಾವಿರ ರೂಪಾಯಿ ರೇಂಜಲ್ಲಿ ಅವರು ಅಮೌಂಟ್ಗಳು ಕೊಟ್ಕೊಂಡು ಬಂದರು ಅವರು.
ಹ್ಞೂ
ಭಾಳ ಅಮೌಂಟ್ ನಾನು ನೋಡುವ.
ಹ್ಞೂ ಹ್ಞೂ ಮತ್ತು ತುಂಬ ಜನ ಮೋಸ ಮಾಡಿದ್ದು ಉಂಟಾ ನಿಮಗೆ ಸಿನಿಮಾದಲ್ಲಿ, ದುಡ್ಡಿನ ವಿಷಯದಲ್ಲಿ?
ಹೌದೌದು ಮಾಡಿದ್ದಾರೆ ತುಂಬ. ಹೌದೌದೌದು, ಪೇಮೆಂಟ್ಗಳೇ ಕೊಡ್ತಾ ಇರಲಿಲ್ಲ.
ಹಾಂ, ಪಾತ್ರಗಳು ಕೊಟ್ಟು.
ಹೌದು, ಕೆಲಸ ಮಾಡಿಸ್ಕೊಂಡು ಪೇಮೆಂಟ್ ಕೂಡ ಇಲ್ದಂಗೆ ಮಾಡಿ ಹೋಗಿ ಅವ್ರ ಆಫೀಸ್ಗಳಿಗೆಲ್ಲ ನಾಯಿ ಥರ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಅವ್ರ ಆಫೀಸ್ಗಳು ಸುತ್ತಿ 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 ಸುತ್ತಿ, ಅಯ್ಯೋ ಏನು ಕರ್ಮನಪ್ಪ ಇದು, ಈ ಸಿನಿಮಾ ಫೀಲ್ಡೇ ಬೇಡ ಅನ್ಸಿದ್ದ ಅನ್ನೋ ರೇಂಜಿಗೆ ಮೈಂಡ್ ಕೆಟ್ಟೋಗ್ಬಿಡ್ತು.
ಹ್ಞೂ ಹ್ಞೂ ಅಲ್ದು. ಹ್ಞೂ ಹ್ಞೂ ಓಕೆ.
ಆಮೇಲೆ ಡಿಸೈಡ್ ಮಾಡಿದೆ, ಇನ್ಮೇಲೆ ಏನೇ ಕೆಲಸ ಮಾಡಿದ್ರು ಡೈಲಿ ಕೊಟ್ಬಿಡಿ ಸರ್,
ಹಾಂ, ಅಲ್ಲ ಕೊಟ್ಬಿಡಿ, ಸಂಜೆ ಕೊಟ್ಬಿಡಿ.
ಬೆಳಗ್ಗೆ ಬೆಳಗ್ಗೆ ಕೆಲಸ ಮಾಡ್ತೀನಿ, ಸಾಯಂಕಾಲ ಡೈಲಿ ಕೊಟ್ಬಿಡಿ ಪೇಮೆಂಟು ಅನ್ನೋ ಥರ ಫಿಕ್ಸ್ ಮಾಡ್ಕೊಂಬಿಟ್ಟೆ ಮೈಂಡಲ್ಲಿ ನಾನು.
ಹ್ಞೂ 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 ಹ್ಞೂ
ಆವತ್ತಿಂದ ಆಮೇಲೆ ಡೈಲಿ ಏನೇ ಕಷ್ಟ ಆಗಲಿ ಡೈಲಿ, ಅಪ್ಪ ಸಿನಿಮಾದವರು ಭಗವಂತ ನಾವು ಯಾರು ಕಲಾ ಸರಸ್ವತಿ ನಮ್ಗೆ ಅನ್ನ ಕೊಟ್ಟೈತೆ, I don't want to condemn, but ಏನಂದರೆ ಪರಿಸ್ಥಿತಿ ಇದೆ ಇದಕ್ಕೆಲ್ಲ.
ಹ್ಞೂ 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 correct correct correct. ಹಾಂ ಹ್ಞೂ ಹ್ಞೂ
ಬಟ್ ಎಲ್ಲ ಒಳ್ಳೆ ರಾಮು ಒಳ್ಳೆ ಪೇಮೆಂಟ್ ಕೊಡೋರು, ರಾಮು ಅವರು ಮಹಾರಾಷ್ಟ್ರ ಯಜಮಾನ್ರು, ಹೌದು ಒಳ್ಳೆ ಪೇಮೆಂಟ್ ಕೊಡೋರು.
ಓ, ರಾಮು ಅವರು, ಮಲಶ್ರೀ ಅವರೇ. ಹ್ಞೂ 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 ಹ್ಞೂ
ಆಮೇಲೆ K C N Kumar, K C N Kumar ಇವರು ನಮ್ಮ ಸುದೀಪ್ ಸರ್ ಜೊತೆಗೆ ಏನೋ ಒಂದು ಇದಾಯ್ತಲ್ಲ ಮಾತುಕತೆ, ಆ ಡೇಟ್ಸ್ ತಗೊಂಡು ಡೇಟ್ಸು
ಹಾಂ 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 ಕರೆಕ್ಟ್.
ಆಗಲಿ.
ಅಂತ ಅವರು K C K C N Kumar ಹತ್ತು ಪಿಕ್ಚರ್ ಮಾಡೋರು ವರ್ಷಕ್ಕೆ ಅವರು.
ಹ್ಞೂ ಹ್ಞೂ ಅವಾಗ K C M production.
K C N Kumar ಹಾಂ ಹತ್ತು ಪಿಕ್ಚರ್ ಒಂದು ವರ್ಷಕ್ಕೆ. ಅಷ್ಟು ಬ್ಯುಸಿಯಾಗಿದ್ದವರು ಲಾಸ್ಟ್ಗೆ ಪಿಕ್ಚರ್ ಮಾಡೋದು ಸ್ಟಾಪ್ ಮಾಡಿಬಿಟ್ರು.
ಹ್ಞೂ ಹ್ಞೂ ಏಕೆ?
ಅವಾಗ ಗೊತ್ತಾಗೋಯ್ತು ಅವ್ರಿಗೆ ಲ್ಯಾಕ್ ಆಫ್ ಆಡಿಯನ್ಸ್.
ಹಾಂ ಹಾಂ
ಆಮೇಲೆ ಇನ್ನೊಂದು, ಒಂದು ಸಿನಿಮಾ ಮಾಡಬೇಕು ಅಂದರೆ you should know the originality.
ಹ್ಞೂ
ಈಗ ನಮ್ಮ ಪ್ರಕಾರವಾಗಿ ಏನಂದರೆ, ಇವಾಗ ಸ್ಟೇಟ್ ಲೆವೆಲಲ್ಲಿ ಸ್ಪೋರ್ಟ್ಸ್ ಕಾಂಪೀಟ್ ಮಾಡೋನು ತಗೊಂಡೋಗ್ಬಿಟ್ಟು ಒಲಿಂಪಿಕ್ ಅವ್ರ ಜೊತೆ ಬಿಟ್ಟರೆ
ಹ್ಞೂ ಹ್ಞೂ ಹಾಂ ಕರೆಕ್ಟ್. ಹ್ಞೂ ಹ್ಞೂ ಇಲ್ಲ,
ಓಡ್ತಾನೆ ಅವನು. ಒಲಿಂಪಿಕ್ ಚಾಂಪಿಯನ್ಸ್ಗಳು ಅವ್ರು ಓಡೋ ಸ್ಪೀಡೇ ಬೇರೆ, ಈ ಸ್ಟೇಟ್ ಲೆವೆಲಲ್ಲಿರೋರೇ ಓಡೋ ಸ್ಪೀಡೇ ಬೇರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ
ಅವ್ರು ಒಲಿಂಪಿಕ್ಸ್ ಲೆವೆಲಲ್ಲಿ ಕಾಂಪೀಟ್ ಮಾಡೋದು ಕಷ್ಟ ಆಗೋದು. ಇದು ಇವತ್ತು ಇನ್ನು ಇಂಡಸ್ಟ್ರಿ ಇರೋದು.
ಹ್ಞೂ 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 ಹೌದಾ?
They should understand.
ಓಕೆ ಅಲ್ಲ.
ಕಾರಣ ಏನು ಅಂದರೆ, ಇವತ್ತು ಒಂದು ಸಿನಿಮಾ ಮಾಡಬೇಕು, ಒಂದು ಆಡಿಯನ್ಸ್ನ ನಮ್ಮ ಕಡೆ ಎಳಿಬೇಕು ಅಂದರೆ ಅವ್ರ ಕಾಂಪಿಟಿಷನ್ಸ್ ಇದೆ.
ಹ್ಞೂ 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 ಹ್ಞೂ
ಏನೇನು ಕಾಂಪಿಟಿಷನ್ ಅಂದರೆ ಮೊಬೈಲು, ಎಸ್ಪೆಷಲಿ ಮೊಬೈಲು. ಆ ಮೊಬೈಲಲ್ಲಿ ನಿಮ್ಗೆ ಎಲ್ಲ ಥರ ಎಂಟರ್ಟೈನ್ಮೆಂಟ್ ಇದೆ, tip of the finger, ಹಿಂಗೆಲ್ಲ ಇದೆ.
correct.
ಮತ್ತು ಮನೇಲಿ ಕೇಬಲ್ ಟಿ ವಿಗಳು ನೂರ ಇಪ್ಪತ್ನಾಲ್ಕು ಗಂಟೆ ಪಿಕ್ಚರ್ಗಳು, ಹಾಡುಗಳು, ಪ್ರೋಗ್ರಾಮ್ಸು ಬರ್ತಾನೆ ಇರ್ತೈತೆ,
ಹಾಂ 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 ಏನೇನೋ ಹಾಂ ಓಕೆ
ಬರ್ತಾನೆ ಟ್ವೆಂಟಿ ಫೋರ್ ಅವರ್ಸ್ ಕೇಬಲ್.
ಓಕೆ. ಅದಕ್ಕೂ ಇದಕ್ಕೆ ಏನು ಏನು ಸಂಬಂಧ?
ಇಲ್ಲ, ಏನು ಗೊತ್ತಾ, ಎಲ್ಲ ಮನೆಯಲ್ಲಿ ಅವ್ರಿಗೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಜನಗಳಿಗೆ.
ಹ್ಞೂ ಹಾಂ ಹ್ಞೂ ಸಿನಿಮಾಗೆ ಬರ್ತಾ ಇಲ್ಲ, ಬರ್ತಾ ಇಲ್ಲ.
They are not ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇಲ್ಲ ಯಾರೂ. ಕಾರಣ ಏನಂದರೆ, ನೀವು ಸಿ ಅಂಥ ಸಿನಿಮಾ ಮಾಡಬೇಕು, ಮನೆಯಿಂದ ಎದ್ದು ಹೋಗಿ ನೋಡಬೇಕು.
ಹ್ಞೂ ಹ್ಞೂ ನೋಡೋಂಥ ಸಿನಿಮಾಗಳನ್ನ ಮಾಡಬೇಕು.
ಇವಾಗ ರಾಜಮೌಳಿ ಪಿಕ್ಚರ್ಗಳು ಅಂದರೆ ಓಡ್ತಾರೆ, ಬಾಹುಬಲಿ ಆ ಥರ ಕೆಲವೊಂದು ಪಿಕ್ಚರ್ಗಳು ಎದ್ದೋಗಿ ನೋಡ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್. ಓಕೆ.
ಆ ಥರ ಒಂದು ನೀವು ಸಿನಿಮಾ ಮಾಡಿದ್ರೆ ಮಾತ್ರ audience will come out of their house.
ಹ್ಞೂ ಹ್ಞೂ
ಮನೆಯಿಂದ ಆಚೆ ಬಂದು ಐ ನಡಿಯೋ ನೋಡ್ಕೊಂಬರ ಅಲ್ಲ ಈ ಪಿಕ್ಚರ್ ಸೂಪರಾಗಿ ಮಾಡ್ತಾರೆ ಅವರು ಅನ್ನೋ ಮೈಂಡ್ ಬರಬೇಕು.
ಎಸ್. ಹ್ಞೂ ಹ್ಞೂ ಎಸ್, ಹೌದು ಹೌದು,
ಆ ಥರ ನೀವು ಹೋಮ್ವರ್ಕ್ ಮಾಡಬೇಕು, ಹಾರ್ಡ್ ವರ್ಕ್ ಮಾಡಿ.
ಕರೆಕ್ಟ್ ಕರೆಕ್ಟ್. ಈಗ ಇತ್ತೀಚೆಗೆ ನಮ್ಮ ದುನಿಯಾ ವಿಜಯ್ ಅವರು ಕೂಡ ಭೀಮಾ ಮಾಡಿದ್ರು.
ಹೌದೌದೌದು,
ಸೊ ಹಾಗೆ ಅದು ಕೂಡ ಒಂದು ಹಿಟ್ ಆಯಿತು ಆ್ಯಕ್ಚುಲಿ, ಆ ಥರನೂ ಕೂಡ ಆಯಿತು.
ಏ ಅವರು ಹಾರ್ಡ್ ವರ್ಕರು, ದುನಿಯಾ ವಿಜಯ್ ಹಾರ್ಡ್ ವರ್ಕರು.
ಹಾಂ,
ಅವ್ರ ಜೊತೆ ಕಂಟಿ, ಹೌದು, ಕಂಠೀರವ.
ಅವ್ರ ಸಿನಿಮಾದಲ್ಲಿ ಅಭಿನಯಿಸಿ ಅಭಿನಯಿಸಿದ್ರ ಕಂಠೀರವ. ಎಸ್ ವೀಕ್ಷಕರೇ, ನೀವು ನೋಡ್ತಾ ಇದ್ರ wrightnews. ನಮ್ಮೊಟ್ಟಿಗೆ ವೇಣುವರು ಸುಮಾರು ಇನ್ನೂರು ಸಿನಿಮಾಗಳಲ್ಲಿ ಅಭಿನಯ ಮಾಡಿರುವಂಥದ್ದು, ಕರ್ನಾಟಕದಲ್ಲಿ ಮನೆ ಮಾತು ಕೂಡ ಆಗಿರುತ್ತದೆ. ಚಿಕ್ಕ ವಯಸ್ಸಿನಿಂದ ಕೂಡ ನಾನು ನೋಡ್ಕೊಂಡು ಬಂದಿದ್ದಾರೆ. ಅವರಂಥ ದೈತ್ಯ ಪ್ರತಿಭೆಯನ್ನು ಕೂಡ ಅದು, ದೈತ್ಯ ದೇಹನೂ ಕೂಡ ಹೌದು, ಅದ ಮಗುವಿನಂಥ ಮನಸ್ಸು ನಿಮ್ಗೆ ಗೊತ್ತೇ ಇರುತ್ತೆ. ಅವ್ರ ಜೊತೆ ಕಾರ್ಯಕ್ರಮ ಮುಂದುವರಿಯುತ್ತೆ.